ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಭೀಮನು ಕರ್ಣನನ್ನು ಸೋಲಿಸಿ ಆತನನ್ನು ಕೊಲ್ಲಲು ಯತ್ನಿಸಿದಾಗ ಶಲ್ಯನು ತಕ್ಕ ಕಾರಣಗಳನ್ನು ನಿರೂಪಿಸಿ ಆತನನ್ನು ತಡೆದುದು ಎಂಬ ನಲವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಇದಿರಿಸಿ ಬರುತ್ತಿರುವ ಪಾಂಡವ ಸೈನ್ಯವನ್ನು ನೋಡಿ ದುರ್ಯೋಧನನು ತನ್ನ ಸೈನ್ಯವನ್ನು ನಾಲ್ಕು ಕಡೆಗಳಲ್ಲಿಯೂ ತಡೆದು ನಿಲ್ಲಿಸಿಕೊಂಡನು. ಆದರೇನು, ನಿನ್ನ ಮಗನು ತನ್ನ ಕಡೆಯ ಯುದ್ಧವೀರರನ್ನು ಸೈನಿಕರನ್ನು ನಾನಾ ಕಡೆಗಳಿಂದ ಕೂಗಿ ಕರೆಯುತ್ತಿದ್ದರು, ಯಾರೂ ಹಿಂತಿರುಗಲಿಲ್ಲ. ಆಮೇಲೆ ಪಕ್ಷ ಭಾಗಗಳಲ್ಲಿಯೂ ಪಕ್ಷಾಗ್ರಗಳಲ್ಲಿಯೂ ವ್ಯೂಹದ ನಟ್ಟ ನಡುಭಾಗದಲ್ಲಿಯೂ ನಿಂತಿದ್ದ ಕೌರವರು ಶಸ್ತ್ರಪಾಣಿಗಳಾಗಿ ಭೀಮಸೇನನನ್ನು ಎದುರಿಸಿ ಹೊರಟರು. ಆಗ ಪರಾನ್ಮುಖವಾಗಿ ಓಡುತ್ತಿರುವ ಕೌರವರನ್ನು ನೋಡಿ ಕರ್ಣನು ಮದ್ರರಾಜನನ್ನು ಕುರಿತು, ಶಲ್ಯ, ಭೀಮನ ರಥದ ಕಡೆಗೆ ನಮ್ಮ ರಥವನ್ನು ಬಿಡು ಎಂದನು. ಅದನ್ನು ಕೇಳಿದೊಡನೆ ಶಲ್ಯನು ಹಂಸದಂತೆ ಶ್ವೇತವರ್ಣವುಳ್ಳ ರಥಾಶ್ವಗಳನ್ನು ಭೀಮನಿದ್ದ ಕಡೆಗೆ ತಟ್ಟಿ ಬಿಟ್ಟನು. ಆ ಕುದುರೆಗಳು ಭೀಮಸೇನನ ರಥವನ್ನು ಸಮೀಪಿಸಿ ನಿಂತವು. ಹೀಗೆ ತನ್ನನ್ನೆದುರಿಸಿ ಬರುತ್ತಿರುವ ಕರ್ಣನನ್ನು ಕಂಡು ಭೀಮನು ಕ್ರೋಧದಿಂದ ಆತನನ್ನು ಕೊಂದೇ ಬಿಡಬೇಕೆಂದು ಸಂಕಲ್ಪಿಸಿಕೊಂಡು ಸಾತ್ಯಕಿಯನ್ನು ದೃಷ್ಟದ್ಯುಮ್ನನನ್ನು ನೋಡಿ, ನೀವಿಬ್ಬರು ಇಲ್ಲಿಯೇ ಧರ್ಮಾತ್ಮನಾದ ಯುಧಿಷ್ಠಿರ ರಾಜನನ್ನು ರಕ್ಷಿಸುತ್ತೀರಿ. ಆತನು ನಮ್ಮೆಲ್ಲರ ಕಣ್ಣಿದಿರಾಗಿ ದೊಡ್ಡ ಆಪತ್ತಿನ ಆಪತ್ತಿನಲ್ಲಿ ಸಿಕ್ಕಿ ಪ್ರಯಾಸದಿಂದ ತಪ್ಪಿಸಿಕೊಂಡನು. ದುರಾತ್ಮನಾದ ರಾಧೇಯನು ದುರ್ಯೋಧನನ ಪ್ರೀತಿಗಾಗಿ ಧರ್ಮರಾಜನ ಅಸ್ತ್ರಗಳೆಲ್ಲವನ್ನು ಭೇದಿಸಿದನು. ಈಗ ನಾನು ಆ ದುಃಖವನ್ನು ತೀರಿಸಿಕೊಳ್ಳುವೆನು, ನೋಡುತ್ತೀರಿ. ಈಗಿನ ಘೋರ ಯುದ್ಧದಲ್ಲಿ ನಾನು ಆ ಕರ್ಣನನ್ನು ಕೊಲ್ಲಬೇಕು, ಇಲ್ಲವಾದರೆ ಆತನಾದರೂ ನನ್ನನ್ನು ಕೊಲ್ಲಬೇಕು. ಇದು ಸತ್ಯವು. ಈಗ ನಮ್ಮ ರಾಜನನ್ನು ನಿಮ್ಮಲ್ಲಿ ಒಪ್ಪಿಸಿರುವೆನು. ನೀವೆಲ್ಲರೂ ಸಾವಧಾನವಾಗಿ ಅವನ ಆತನನ್ನು ರಕ್ಷಿಸುವ ಪ್ರಯತ್ನದಲ್ಲಿಯೇ ಇರಿ ಎಂದನು. ಆಮೇಲೆ ಮಹಾಬಾಹುವಾದ ಭೀಮಸೇನನು ನಾಲ್ಕು ದಿಕ್ಕುಗಳು ಮೊಳಗುವಂತೆ ದೊಡ್ಡ ಸಿಂಹನಾದವನ್ನು ಮಾಡುತ್ತಾ ಕರ್ಣನನ್ನು ಎದುರಿಸಿ ಹೊರಟನು. ವೇಗದಿಂದ ಬರುತ್ತಿರುವ ಭೀಮನನ್ನು ಕಂಡು ಶಲ್ಯನು ಕರ್ಣನನ್ನು ಕರೆದು, ಕರ್ಣ, ಅದು ಮಹಾಬಾಹುವು ಉಗ್ರ ಸ್ವರೂಪಿಯೂ ಆದ ಪಾಂಡುನಂದನನು ದೀರ್ಘಕಾಲದಿಂದ ಮನಸ್ಸಿನಲ್ಲಿ ಅಡಗಿದ್ದ ರೋಷವನ್ನು ಈಗ ನಿನ್ನ ಮೇಲೆ ತೀರಿಸಿಕೊಳ್ಳಲು ರಭಸದಿಂದ ಬರುತ್ತಿರುವನು. ನೋಡು, ಹಿಂದೆ ಅಭಿಮನ್ಯು ಘಟೋತ್ಕಚರ ವಧಕಾಲದಲ್ಲಿ ಕೂಡ ಭೀಮನು ಇಂತಹ ಉಗ್ರ ರೂಪವನ್ನು ತಾಳಿದಂತೆ ಕಾಣಲಿಲ್ಲ. ಕೋಪಗೊಂಡರೆ ಭೀಮನು ಮೂರು ಲೋಕಗಳನ್ನು ಎದುರಿಸಲು ಸಮರ್ಥನು. ಅವನ ರೂಪವು ಪ್ರಳಯ ಕಾಲಾಗ್ನಿಗೆ ಸಮಾನವಾಗಿ ಜ್ವಲಿಸುವುದು ಎಂದನು. ಹೀಗೆ ಹೇಳುತ್ತಿರುವಾಗಲೇ ವೃಕೋದರನು ಕೋಪದಿಂದ ಮುಂದೆ ಮುಂದೆ ಎದುರಿಸಿ ಬಂದನು. ಹೀಗೆ ತನ್ನನ್ನು ಎದುರಿಸಿ ಬರುತ್ತಿರುವ ರಣೋದ್ಧತನಾದ ಭೀಮನನ್ನು ಕಂಡು ಕರ್ಣನು ನಗುತ್ತಾ ಶಲ್ಯನನ್ನು ಕುರಿತು, ಮದ್ರರಾಜ, ಭೀಮಸೇನನ ವಿಷಯದಲ್ಲಿ ಈಗ ನೀನು ಹೇಳಿದ ಮಾತು ನಿಜವೇ, ಸ್ವಲ್ಪವೂ ಸಂಶಯವಿಲ್ಲ. ಈ ಭೀಮನೇನೋ ಶೂರನು, ವೀರನು, ಕ್ರೂರನು, ಶರೀರದ ಮೇಲೆಯೇ ಅಪೇಕ್ಷೆ ಇಲ್ಲದವನು, ಬಾಹುಬಲದಲ್ಲಿ ಎಂತಹ ಬಲಶಾಲಿಗಳನ್ನು ಮೀರಿದವನು. ಹಿಂದೆ ವಿರಾಟ ನಗರದಲ್ಲಿ ಅಜ್ಞಾತವಾಸದಲ್ಲಿದ್ದಾಗ ಭೀಮಸೇನನು ದ್ರೌಪದಿಗೆ ಪ್ರಿಯವನ್ನುಂಟು ಮಾಡಲು ರಹಸ್ಯವಾಗಿ ತನ್ನ ಕೈಗಳಿಂದಲೇ ಕೀಚಕನನ್ನು ಅವನ ಬಂಧುವರ್ಗಗಳನ್ನು ಕೊಂದನು. ಈಗಿನ ಸ್ಥಿತಿಯಲ್ಲಿ ಆ ಭೀಮನು ಕಾಲದಂಡವನ್ನು ಕೈಯಲ್ಲಿ ಹಿಡಿದ ಮೃತ್ಯುವಿನೊಡನೆಯಾದರೂ ಯುದ್ಧ ಮಾಡುವನು. ಆದರೆ ಯುದ್ಧದಲ್ಲಿ ಅರ್ಜುನನನ್ನು ಕೊಲ್ಲಬೇಕು, ಇಲ್ಲವೇ ಅವನ ಕೈಯಿಂದಾದರೂ ಸಾಯಬೇಕು ಎಂಬ ಕೋರಿಕೆಯು ಬಹಳ ಕಾಲದಿಂದ ನನ್ನ ಮನಸ್ಸಿನಲ್ಲಿರುವುದು. ಆ ಮನೋರಥವು ಈಗ ಭೀಮನ ಯುದ್ಧದಲ್ಲಿಯೇ ನೆರವೇರಬಹುದು. ಏಕೆಂದರೆ ಭೀಮಸೇನನು ಕೊಲ್ಲಲ್ಪಟ್ಟರು ಅಥವಾ ಅವನು ರಥವಿಹೀನನಾದರೂ ಒಡನೆಯೇ ಅರ್ಜುನನು ನನ್ನನ್ನು ಎದುರಿಸಿ ಬರುವನು. ನಾನು ಕೋರುವುದು ಅದೇ, ಅದೇ ನನಗೆ ಶ್ರೇಯಸ್ಕರವು. ಈ ಕಾಲಕ್ಕೆ ಯಾವುದು ತಕ್ಕದೋ ಅದನ್ನು ನಾನು ಶೀಘ್ರವಾಗಿ ನಿ ಈ ಕಾಲಕ್ಕೆ ಯಾವುದು ತಕ್ಕದೋ ಅದನ್ನು ನೀನು ಶೀಘ್ರವಾಗಿ ನಿಶ್ಚಯಿಸಿ ತಿಳಿಸು ಎಂದನು. ಶಲ್ಯನು ಕರ್ಣನ ಈ ಮಾತುಗಳನ್ನು ಕೇಳಿ, ಓ ಮಹಾಬಾಹು, ಬಲಶಾಲಿಯಾದ ಭೀಮಸೇನನನ್ನು ಎದುರಿಸು, ನಿನ್ನ ಸಾಮರ್ಥ್ಯವನ್ನು ಚೆನ್ನಾಗಿ ತೋರಿಸು, ಪ್ರಾಣದ ಮೇಲೆ ಆಶೆ ತೊರೆದು ಯುದ್ಧ ಮಾಡು. ದೀರ್ಘಕಾಲದಿಂದ ನಿನ್ನ ಮನಸ್ಸಿನಲ್ಲಿ ಅಡಗಿದ್ದ ಕೋರಿಕೆಯನ್ನು ಈಗ ನೆರವೇರಿಸಿಕೊಳ್ಳುವೆ, ಇದು ನಿಜವು ಎಂದನು. ಆಗ ಕರ್ಣನು ತಿರುಗಿ, ಶಲ್ಯ, ಈಗಲೇ ನಾನು ಭೀಮನನ್ನು ಕೊಲ್ಲುವೆನು, ಇಲ್ಲದಿದ್ದರೆ ಅವನಾದರೂ ನನ್ನನ್ನು ಕೊಲ್ಲುವನು ಎಂದನು. ಒಡನೆಯೇ ಕರ್ಣನು ಯುದ್ಧಕ್ಕೆ ನಿರ್ಧರಿಸಿಕೊಂಡು, ಶಲ್ಯ ಹೋಗು ಹೋಗು ಎಂದು ಪ್ರೇರಿಸಿದನು. ಆಮೇಲೆ ಶಲ್ಯನು ಭೀಮನು ಸೈನ್ಯವನ್ನು ಚದುರಿಸುತ್ತಿದ್ದ ಸ್ಥಳಕ್ಕೆ ವೇಗದಿಂದ ತನ್ನ ರಥವನ್ನು ಓಡಿಸಿಕೊಂಡು ಬಂದನು. ಭೀಮ ಕರ್ಣರಿಗೆ ಯುದ್ಧಾರಂಭವಾದಾಗ ದುಂದುಭಿ ಘೋಷವು ಬೇರೆ ನಿನಾದವು ತಲೆದೋರಿತು. ಭೀಮಸೇನನು ಮಹಾಕ್ರೋಧದಿಂದ ತೀವ್ರ ಬಾಣಗಳನ್ನು ಬಿಡುತ್ತಾ ಕರ್ಣನ ಸೈನ್ಯವನ್ನು ದಿಕ್ಕು ದಿಕ್ಕಿಗೆ ಓಡಿಸುತ್ತಾ ಬಂದನು. ಭೀಮ ಕರ್ಣರ ಯುದ್ಧವು ಅತಿ ಭಯಂಕರವಾಗಿದ್ದಿತು. ಮಹಾಬಾಹುಬಲವುಳ್ಳ ಭೀಮಸೇನನು ಅಧಿಕ ಶ್ರಮವಿಲ್ಲದೆ ನಗುತ್ತಿರುವವನಂತೆಯೇ ಒಂದು ಮುಹೂರ್ತ ಕಾಲದೊಳಗಾಗಿ ಸೈನ್ಯವನ್ನು ಚದುರಿಸಿ ಕರ್ಣನನ್ನು ತೀರಿಸಿ ಬಿಡಬೇಕೆಂಬ ಆತುರದಿಂದ ಆತನಿಗೆ ಇದಿರಾಗಿ ಹೋದನು. ಇದಿರಾಗಿ ಬರುವ ಭೀಮನನ್ನು ಕಂಡು ಕರ್ಣನು ಕೋಪದಿಂದ ಆತನ ಎದೆಗೆ ಗುರಿಯಿಟ್ಟು ಒಂದು ಬಾಣವನ್ನು ಹೊಡೆದು ಮೇಲೆ ಮೇಲೆ ಬಾಣವರ್ಷಗಳನ್ನು ಸುರಿಸಿದನು. ಒಡನೆಯೇ ಭೀಮಸೇನನು ಬಾಣಗಳಿಂದ ಆತನನ್ನು ಮುಚ್ಚಿ ಒಂಬತ್ತು ಬಾಣಗಳಿಂದ ಆತನನ್ನು ಹೊಡೆದನು. ಕರ್ಣನು ಭೀಮಸೇನನ ಕೈಯಲ್ಲಿದ್ದ ಬಿಲ್ಲನ್ನು ಮಧ್ಯಕ್ಕೆ ಸರಿಯಾಗಿ ಕತ್ತರಿಸಿ ತುಂಡು ಮಾಡಿದನು ಮತ್ತು ಬಿಲ್ಲು ಮುರಿದು ನಿಂತಿದ್ದ ಭೀಮಸೇನನ ಎದೆಯ ಮಧ್ಯಕ್ಕೆ ಮಹಾ ತೀಕ್ಷ್ಣವು ಎಂತಹ ದೃಢ ಕವಚವನ್ನಾದರೂ ಭೇದಿಸಲು ಶಕ್ತಿಯುಳ್ಳದ್ದು ಆದ ಒಂದು ಬಾಣವನ್ನು ಪ್ರಯೋಗಿಸಿದನು. ಮರ್ಮಗ್ನನಾದ ಭೀಮನಾದರೂ ಒಡನೆಯೇ ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ತೀಕ್ಷ್ಣ ಬಾಣಗಳನ್ನು ಕರ್ಣನ ಮರ್ಮಸ್ಥಾನಗಳಿಗೆ ಪ್ರಯೋಗಿಸಿ ಭೂಮ್ಯಾಕಾಶಗಳನ್ನೆಲ್ಲ ನಡುಗಿಸುವಂತೆ ದೊಡ್ಡ ಸಿಂಹನಾದ ಮಾಡಿದನು. ಆಗ ಕರ್ಣನು ಮದಿಸಿದ ಕಾಡಾನೆಯು ಸಲಗವನ್ನು ಉರಿಯುವ ಕೊಳ್ಳಿಯಿಂದ ತಿವಿದಂತೆ ಆ ಭೀಮಸೇನನನ್ನು ಇಪ್ಪತ್ತೈದು ಬಾಣಗಳಿಂದ ಹೊಡೆದನು. ಇದರಿಂದ ಗಾಯಗೊಂಡ ಭೀಮಸೇನನಿಗೆ ರೋಷದಿಂದ ಕಣ್ಣುಗಳು ಕೆಂಪೇರಿದವು. ಆಗಲೇ ಆತನು ಸೂತಪುತ್ರನನ್ನು ಕೊಲ್ಲಲುದ್ದೇಶಿಸಿ ಬೆಟ್ಟಗಳನ್ನು ಭೇದಿಸ ಬೆಟ್ಟಗಳನ್ನು ಭೇದಿಸತಕ್ಕ ವೇಗವುಳ್ಳ ದಿವ್ಯ ಬಾಣವೊಂದನ್ನು ಬಿಲ್ಲಿನಲ್ಲಿ ಹೂಡಿದನು. ಬಲದಲ್ಲಿ ಆಂಜನೇಯನನ್ನು ಮೀರಿಸಿದವನು ಮಹಾಧನುರ್ಧಾರಿಯೂ ಆದ ಆ ಭೀಮಸೇನನು ಕೋಪದಿಂದ ದೃಢವಾದ ತನ್ನ ಬಿಲ್ಲನ್ನು ಕಿವಿಯವರೆಗೆ ಎಳೆದು ಕರ್ಣನನ್ನು ಕೊಲ್ಲುವ ಉದ್ದೇಶದಿಂದ ಪ್ರಯೋಗಿಸಿದನು. ಆ ಬಾಣವು ಸಿಡಿಲಿನಂತೆ ಮಹಾಘೋಷದೊಡನೆ ಪರ್ವತದ ಮೇಲೆ ಬೀಳುವ ವಜ್ರಾಯುಧದಂತೆ ಕರ್ಣನ ಮೇಲೆ ಬಿದ್ದಿತು. ಆ ಪ್ರಹಾರದಿಂದ ಸರ್ವಸೇನಾಪತಿಯಾದ ಕರ್ಣನ ದೇಹವು ಭೇದಿಸಲ್ಪಟ್ಟು ಅವನ ಮೈ ರಕ್ತದಲ್ಲಿ ತೊಯ್ದಂತಾಯಿತು. ಒಡನೆಯೇ ಅವನಿಗೆ ಪ್ರಜ್ಞೆ ತಪ್ಪಿ ಗತಪ್ರಾಣನಾದಂತೆ ರಥಮಧ್ಯದಲ್ಲಿ ಹೊರಗೆ ಬಿಟ್ಟನು. ಈ ಸ್ಥಿತಿಯಲ್ಲಿದ್ದ ಕರ್ಣನನ್ನು ಆಗಲೇ ಕಡಿದು ಕೊಲ್ಲುವುದಕ್ಕಾಗಿ ಮುಂದೆ ಬರುತ್ತಿದ್ದ ವೃಕೋದರನನ್ನು ಕಂಡು ಶಲ್ಯನು ಅವನನ್ನು ನಿವಾರಿಸಿ ಈ ವಾಕ್ಯಗಳನ್ನು ಹೇಳುವನು. ಹೋ ಮಹಾಬಾಹು ಭೀಮಸೇನ, ನಾನು ಹೇಳುವುದನ್ನು ಕೇಳು. ಸಕಾರಣವಾದ ನನ್ನ ಮಾತುಗಳನ್ನು ಸಾವಧಾನವಾಗಿ ಲಾಲಿಸಿ ಅದರಂತೆ ನಡೆಸು. ಕರ್ಣನ ವಧಕ್ಕಾಗಿ ಅರ್ಜುನನು ಮೊದಲೇ ಪ್ರತಿಜ್ಞೆ ಮಾಡಿರುವವನಲ್ಲವೇ? ಆ ಸವ್ಯಸಾಚಿಯ ಪ್ರತಿಜ್ಞೆಗೆ ಭಂಗವನ್ನು ತರಬಾರದು. ಅದಕ್ಕೆ ಅವಕಾಶವನ್ನು ಕೊಡು, ನಿನಗೆ ಮಂಗಳವಾಗಲಿ ಎಂದನು. ಆಗ ಭೀಮಸೇನನು, ರಾಜಶ್ರೇಷ್ಠ, ಅರ್ಜುನನ ಪ್ರತಿಜ್ಞೆಯನ್ನು ನಾನು ಬಲ್ಲೆನು. ಪಾಪಿಯಾದ ಈ ಕರ್ಣನು ನನ್ನ ಕಣ್ಣೆದಿರಾಗಿಯೇ ಧರ್ಮರಾಜನನ್ನು ಬಲಾತ್ಕಾರದಿಂದ ಪೀಡಿಸಿದನಲ್ಲವೇ? ಆ ಕೋಪದಲ್ಲಿದ್ದ ನಾನು ಬೇರೆ ವಿಷಯಗಳನ್ನು ಆಲೋಚಿಸಲಿಲ್ಲ. ರಾಧೇಯನು ಹೀಗೆ ಮೂರ್ಛಿತನಾಗಿ ಬಿದ್ದರೂ ನನ್ನ ಕೋಪವು ಶಾಂತವಾಗಲಿಲ್ಲ. ಈಗ ಈತನ ನಾಲಿಗೆಯನ್ನು ಕೊಯ್ದು ಹಾಕುವುದೇ ಯೋಗ್ಯವೆಂದು ನನಗೆ ತೋರಿದೆ. ಮಾವ, ದುರುಳನಾದ ಈ ಕರ್ಣನು ಎಲ್ಲ ರಾಜರ ಮುಂದೆ ನಾವೆಲ್ಲರೂ ಕೇಳುತ್ತಿರುವಂತೆ ಅಸಹ್ಯಗಳಾದ ಅನೇಕ ಹೀನ ವಾಕ್ಯಗಳನ್ನು ನುಡಿದನಲ್ಲವೇ? ದೂರದಲ್ಲಿದ್ದರೂ ನಾನು ಆಗಲೇ ಇವನ ನಾಲಿಗೆಯನ್ನು ಕುಯ್ಯಬೇಕೆಂದು ಪ್ರತಿಜ್ಞೆ ಮಾಡಿದ್ದೆನು. ಆ ಕಾರ್ಯವನ್ನು ಆಗಲೇ ನೆರವೇರಿಸುವುದರಲ್ಲಿಯೂ ಇದ್ದೆನು. ಆದರೆ ಯುಧಿಷ್ಠಿರನಿಗೆ ಅತೃಪ್ತಿಯಾಗಬಾರದೆಂದು ಆಗ ನಾನು ಸುಮ್ಮನಾದೆನು. ರಾಜ, ಸಕಾರಣವಾಗಿಯೂ ಅರ್ಥವತ್ತಾಗಿಯೂ ಇರುವ ನಿನ್ನ ವಾಕ್ಯಗಳನ್ನು ಈಗ ನಾನು ಉಗ್ರ ವೀರ್ಯವುಳ್ಳ ಔಷಧಿಯನ್ನು ಹೇಗೋ ಹಾಗೆ ಪರಿಗ್ರಹಿಸದೆ ತೀರದು. ಕೈಗೊಂಡ ಪ್ರತಿಜ್ಞೆಯನ್ನು ಬಿಟ್ಟು ಅರ್ಜುನನು ಎಂದಿಗೂ ಜೀವಿಸಿರಲಾರನು. ಆತನು ಪ್ರಾಣತ್ಯಾಗ ಮಾಡಿದರೆ ಕೃಷ್ಣ ಸಮೇತರಾದ ನಾವೆಲ್ಲರೂ ಮೃತರಾದಂತೆಯೇ. ಈಗ ಈ ದುಸ್ಥಿತಿಯಲ್ಲಿರುವ ಮಹಾಪಾಪಿಯಾದ ಕರ್ಣನನ್ನು ಅರ್ಜುನನು ಬಂದು ನೋಡಿದರೂ ಸಾಕು. ಆಗ ಇವನು ಮಹತ್ತಾದ ಅವಮಾನದಿಂದ ಮೃತಪ್ರಾಯನಾಗುವನು. ಅಲ್ಲದೆ ಕ್ರೂರ ಕರ್ಮಿಯಾದ ಈ ಕರ್ಣನು ಮೊದಲೇ ಯುಧಿಷ್ಠಿರನ ಕೋಪಾಗ್ನಿಯಿಂದ ದಹಿಸಲ್ಪಟ್ಟಿರುವನು. ಈಗ ನನ್ನ ಕೈಗೆ ಸಿಕ್ಕಿ ಸಾಯುವುದಕ್ಕಿದ್ದ ಈ ಕರ್ಣನನ್ನು ನೀನು ರಕ್ಷಿಸಿದಂತಾಯಿತು. ಹೋಗಲಿ ಎಂದನು. ಅದನ್ನು ಕೇಳಿ ಮದ್ರರಾಜನು ಪ್ರಜ್ಞಾಹೀನನಾದ ಸೂತಪುತ್ರನನ್ನು ರಥದೊಡನೆ ಯುದ್ಧಭೂಮಿಯಿಂದ ಬೇರೆ ಸ್ಥಳಕ್ಕೆ ಕರೆದುಕೊಂಡು ಹೋದನು. ಕರ್ಣನು ಸೋತುದನ್ನು ಕಂಡು ದುರ್ಯೋಧನನ ಸೈನ್ಯವು ಸುತ್ತಲೂ ಬಾಣಪ್ರಹಾರದಿಂದ ನೊಂದು ಹಾಹಾಕಾರದೊಡನೆ ಅಲ್ಲಲ್ಲಿ ಓಡಿತು ಎಂದನು.
ಇದು ನಲವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.